ಎಸ್ ಟಿವಿಎಸ್ ಮೋಟಾರ್ ಕಂಪನಿಯ Srinivasan services trust ಮತ್ತು ಅಲೋಕ ಮಿಷನ್ ಪ್ರೋಗ್ರಾಂ ಇವರ ಸಹಯೋಗದೊಂದಿಗೆ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಂಪನಿಯ ಗ್ರಾಮಾಭಿವೃದ್ಧಿ ಯೋಜನೆಯಡಿ ಗ್ರಾಮೀಣ ಭಾಗದ ಬಡ ಕುಟುಂಬ ಹಾಗೂ ರೈತರ ಅನುಕೂಲಕ್ಕಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ನಿರಂತರವಾಗಿ ನಡೆಸುತ್ತಾ, ಇಂತಹ ಶಿಬಿರಗಳ ಮೂಲಕ ಕಣ್ಣಿನ ತಪಾಸಣೆ ನಡೆಸಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಹಾಗೂ ಕನ್ನಡಕಗಳನ್ನ ನೀಡುವ ಕೆಲಸ ಮಾಡ್ತಾ ಇದ್ದು, ಇಂದು ಎಚ್ಡಿಕೋಟೆ ತಾಲೂಕಿನ ಕಂಚಮಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂಚಮಳ್ಳಿ, ಚಿಕ್ಕನಂದಿ, ಹತ್ವಾಳು ಗ್ರಾಮಗಳಲ್ಲಿ ಉಚಿತ ಕಣ್ಣಿನ ತಪಾಸಣೆಯನ್ನ ನಡೆಸಲಾಯಿತು. ಗ್ರಾಮದ ನೂರಾರು ಮಂದಿ ಕಣ್ಣಿನ ರೋಗಿಗಳು ಶಿಬಿರಕ್ಕೆ ಬಂದು ಕಣ್ಣು ತಪಾಸಣೆ ಮಾಡಿಸಿಕೊಳ್ಳುವ ಮೂಲಕ ಶಿಬಿರದ ಪ್ರಯೋಜನ ಪಡೆದುಕೊಂಡ್ರು. ಮಹಿಳೆಯರು, ಪುರುಷರು ವಯೋವೃದ್ಧರಾದಿಯಾಗಿ ಬಂದು ತಮ್ಮ ತಮ್ಮ ಹೆಸರು ನೋಂದಾಯಿಸಿಕೊಳ್ಳುವ ಮೂಲಕ ಕಣ್ಣು ತಪಾಸಣೆಗೆ ಒಳಗಾದ್ರು. ಶಿಬಿರದಲ್ಲಿ ನುರಿತ ಕಣ್ಣಿನ ವೈದ್ಯರು ಕಣ್ಣಿನ ತಪಾಸಣೆ ನಡೆಸಿ ಶಸ್ತ್ರಚಿಕಿತ್ಸೆಗೆ ಒಳಪಡುವ ರೋಗಿಗಳಿಗೆ ದಿನಾಂಕ ನಿಗದಿಪಡಿಸಿ ಸರ್ಗೂರಿನ ವಿವೇಕಾನಂದ ಆಸ್ಪತ್ರೆಯಲ್ಲಿ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಡಲಾಗುವುದು. ಶಸ್ತ್ರಚಿಕಿತ್ಸೆಗೆ ಒಳಪಡದವರಿಗೆ ಹದಿನೈದು ದಿನಗಳಲ್ಲಿ ಉಚಿತವಾಗಿ ಕನ್ನಡಕಗಳನ್ನು ನೀಡಲಾಗುವುದು ಅಂತ ಮಾಹಿತಿಯನ್ನ ನೀಡಿದ್ರು. ಟಿವಿಎಸ್ ಕಂಪನಿಯ ತಾಲೂಕು ಸಮುದಾಯ ಅಭಿವೃದ್ಧಿ ಅಧಿಕಾರಿ ಸುಪ್ರೀತ್ ಹಾಗೂ ಗ್ರಾಮ ಅಭಿವೃದ್ಧಿ ಅಧಿಕಾರಿ ಮಹೇಶ್ ಮಾತನಾಡಿ ಕಾರ್ಯಕ್ರಮದ ಸದುದ್ದೇಶದ ಬಗ್ಗೆ ವಿವರಿಸಿದ್ರು.
ನಮಸ್ತೆ, ನಾವು ಟಿ ವಿ ಎಸ್ ಕಂಪ್ನಿಯ Srinivasan ಸರ್ವಿಸಸ್ ಟ್ರಸ್ಟ್ ವತಿಯಿಂದ ನಾವು ಸಮಾಜ ಗ್ರಾಮೀಣ ಅಭಿವೃದ್ಧಿಯ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇವೆ. ನಾವು ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಐವತ್ತೇಳು ಹಳ್ಳಿಗಳಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದು, ಅದರಲ್ಲಿ ಒಂದು ಮುಖ್ಯವಾದ ಪಾತ್ರದಲ್ಲಿ ಆರೋಗ್ಯ ದೃಷ್ಟಿಯನ್ನು ನಾವು ಹೆಚ್ಚು ನೋಡುತ್ತಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಇಂದಿನ ದಿನ ಕಂಚಮನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಂಚಮನಹಳ್ಳಿಯಲ್ಲಿ ಬೆಳಗ್ಗೆ ಈಗಾಗಲೇ ಆಯೋಜಿಸಲಾಗಿದ್ದು, ಅದರಲ್ಲಿ ನೂರ ಹದಿನೈದು ಜನರಿಗೆ ಕಣ್ಣಿನ ತಪಾಸಣೆಯನ್ನು ಮಾಡಿಸಲಾಗಿದೆ. ಅದರಲ್ಲಿ ಅರವತ್ತೈದು ಜನರಿಗೆ ಕನ್ನಡಕದ ಅವಶ್ಯಕತೆ ಇದೆ ಎಂದು ತಿಳಿದು ಬಂದಿದೆ ಹಾಗೂ ಮೂವತ್ತೈದು ಜನರಲ್ಲಿ ಕಣ್ಣಿನ ಪೊರೆ ಇರುವುದನ್ನು ನಾವು ಗುರುತಿಸಲಾಗಿದೆ. ಇದನ್ನು ನೆಕ್ಸ್ಟ್ ನಾವು ಯಾವ ಒಂದು ಮುಖ್ಯ ನಮ್ಮ ಉದ್ದೇಶವೇನೆಂದರೆ ಇವರಿಗೆ ಉಚಿತವಾಗಿ ಎಂ ಅರವತ್ತೈದು ಜನರಿಗೆ ಕನ್ನಡಕವನ್ನು ವಿತರಿಸುವುದು ಹಾಗೂ ಮೂವತ್ತೈದು ಜನರಿಗೆ ಯಾರಿಗೆ ಪೊರೆ ಕಂಡು ಬಂದಿದ್ದಲ್ಲಿ ಅವರಿಗೆ ಸ್ವಾಮಿ ವಿವೇಕಾನಂದ ಹಾಸ್ಪಿಟ್ಲಿಗೆ ಕರೆದೊಯ್ಯುವುದು, ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಪೂರ್ಣಗೊಳಿಸುವುದು ನಮ್ಮ ಒಂದು ಮುಖ್ಯ ಉದ್ದೇಶವಾಗಿದೆ. ಈ ಕಣ್ಣಿನ ತಪಾಸಣಾ ಶಿಬಿರವನ್ನು ಈಗ ಚಿಕ್ಕನಂದಿಯಲ್ಲಿ ಈಗ ನಡೆಯುತ್ತಿದ್ದು, ಇವರಲ್ಲಿ ಅತಿ ಹೆಚ್ಚು ಕಣ್ಣಿನ ಪೊರೆ ಜನರಿರುವಂಥದ್ದು ಈಗ ಗುರುತಿಸಲಾಗಿದೆ. ಈಗಾಗಲೇ ಇವರಿಗೂ ಸ್ವಾಮಿ ವಿವೇಕಾನಂದ ವತಿಯಿಂದ ಅವರ ಹಾಸ್ಪಿಟಲ್ನಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿ ಅವರಿಗೆ ಕಣ್ಣಿನ ದೃಷ್ಟಿ ಸರಿ ಮಾಡುವುದೇ ನಮ್ಮ ಒಂದು ಧ್ಯೇಯವಾಗಿದೆ. ಈ ಕಣ್ಣಿನ ತಪಾಸಣೆಯ ಶಿಬಿರದ ಒಂದು ಮುಖ್ಯ ಉದ್ದೇಶವಾಗಿದೆ. ನಮ್ಮ ಒಂದು T V S Srinivasan service ಟ್ರಸ್ಟ್ಗೆ ಅಲೋಕ ವಿಷನ್ ಪ್ರೋಗ್ರಾಮ್ ಅವರ ಸಹಯೋಗದೊಂದಿಗೆ ಈ ಕಾರ್ಯವು ನಡೆಯುತ್ತಿದ್ದು, ಶ್ರೀ ಅಲೋಕ ವಿಷನ್ ಪ್ರೋಗ್ರಾಮ್ ರವರು ಕನ್ನಡಕವನ್ನು ಉಚಿತವಾಗಿ ನೀಡುತ್ತಾರೆ. ಇದು ನಮ್ಮ ಒಂದು ಮೂಲ ಉದ್ದೇಶವಾಗಿದೆ. ನನ್ನ ಹೆಸರು ಸುಪ್ರೀತ್. ನಾನು ಸಮುದಾಯ ಅಭಿವೃದ್ಧಿ ಅಧಿಕಾರಿಯಾಗಿ ಈ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ.
HD Kote ತಾಲೂಕು ಕಂಚಮಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಏಳು ಹಳ್ಳಿಗಳಲ್ಲೂ ನಾವು ಸ ಶ್ರೀನಿವಾಸನ್ ಸರ್ವಿಸಸ್ ಸಂಸ್ಥೆ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೈಗೊಂಡಿದ್ದು, ಈ ಒಂದು ಶಿಬಿರದಲ್ಲಿ ಈ ದಿನ ಕಂಚಮಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಹಾಗೂ ಉಚಿತವಾಗಿ ಕನ್ನಡಕ ವಿತರಣೆ ಮಾಡುವುದಕ್ಕೆ ಹಾಗೂ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟವರನ್ನು ಸ್ವಾಮಿ ವಿವೇಕಾನಂದ ಆಸ್ಪತ್ರೆಗೆ ಕರೆದೊಯ್ಯುವಂತೆ ಮುಂದಿನ ಒಂದು ಅನುಪಾಲನೆಯನ್ನು ನಾವು ಕೈಗೊಂಡಿದ್ದೀವಿ. ಈ ಒಂದು ಶಿಬಿರದಲ್ಲಿ ಎಲ್ಲರ ಸಹಕಾರ ತುಂಬ ಮುಖ್ಯವಾದದ್ದು. ಈ ಉದ್ದೇಶ ಇಷ್ಟೇ, ಎಲ್ಲರೂ ನಾವು ಮಾಡುವಂಥ ಸಮಾಜ ಸೇವೆಯಲ್ಲಿ ಎಲ್ಲರೂ ಆರೋಗ್ಯವಾಗಿ ಇರಬೇಕು ಮತ್ತು ನಮ್ಮ ಏನೇ ಕ್ಯಾ ಮಾಡಿದ್ರೂ ಕೂಡ ಆರೋಗ್ಯ ಬಹು ಮುಖ್ಯವಾದದ್ದು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಒಂದು ನಾನ್ನೂರೈವತ್ತರಿಂದ ಐನೂರು ಜನ ಒಳಪಡ್ತಾರೆ ಸರ್.
ಹ್ಞೂ ಈಗ ಅವರಿಗೆಲ್ಲ
ಅವರೆಲ್ಲ ಯಾರು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿರ್ತಾರೆ ಅವ್ರನ್ನ ಸ್ವಾಮಿ ವಿವೇಕಾನಂದ ಆಸ್ ಆಸ್ಪತ್ರೆಗೆ ಮುಂದಿನ ದಿನದಲ್ಲಿ ಅವ್ರನ್ನ ದಿನಾಂಕವನ್ನು ನಿಗದಿಪಡಿಸಿಕೊಂಡು ಅವ್ರನ್ನ ಫ್ರೀ ಉಚಿತವಾಗಿ ನಾವು ಕರ್ಕೊಂಡೋಗಿ ಅವ್ರಿಗೆ ಆ ಶಸ್ತ್ರಚಿಕಿತ್ಸೆ ಮಾಡಿಸಿ ನಂತರ ಅವ್ರ ಗ್ರಾಮಗಳಿಗೆ ನಾವು ನಮ್ಮ ಒಂದು ಇದರಲ್ಲೇ ಕರ್ಕೊಂಡು ಬಂದು ಬಿಡೋಂಥದ್ದು ಅವ್ರ ಮನೆಗಳಿಗೆ ಉಚಿತವಾಗಿ.
ಉಚಿತವಾಗಿ.
ಕನ್ನಡಕನೂ ಅಷ್ಟೇ, ಯಾವುದೇ ಥರ ಹಣಕಾಸು ಇಲ್ಲದೇ ಫ್ರೀ ಉಚಿತವಾಗಿ ನೀಡುವಂಥದ್ದು. ಅದರಲ್ಲಿ ಕನ್ನಡಕ ನೀಡುವಂಥದ್ದು, ಕಣ್ಣಲ್ಲಿ ನೀರು ಬರೋವಂಥದ್ದು, ಉರಿ ಬರೋವಂಥದ್ದು, ದುರ್ಮಾಂಸ ಬೆಳ್ಕೊಂಡಿರೋಂಥದ್ದು, ಮತ್ತು ದೂರದೃಷ್ಟಿ ಅತಿ ಹತ್ತಿರ ದೃಷ್ಟಿ ಕಾಣದೇ ಇರೋ ಇರೋಂಥದ್ದಕ್ಕೆ ಕನ್ನಡಕವನ್ನು ಅಲೋಕ pro programme vision programme ವತಿಯಿಂದ ಅವರು ವಿತರಣೆ ಮಾಡ್ತಾ ಇದ್ದಾರೆ ಸರ್.
Vision programme.
ಆ ಒಂದು ಹಾಸ್ಪಿಟ್ಲನ್ನು ನಾವು ಸಹಕಾರ ತಗೊಂಡು, ಗ್ರಾಮ ಪಂಚಾಯತಿಯವ್ರ ಸಹಕಾರ ತಗೊಂಡು ಈ ಒಂದು ಶಾಲಾ ಆವರಣಗಳಲ್ಲಿ ನಾವು ಕಾರ್ಯಕ್ರಮವನ್ನು ಕೈಗೊಂಡಿದ್ದೀವಿ.
ನಿಮ್ಮ ಹೆಸರು?
ಮಹೇಶ್ ಅಂತೇಳಿ ನಾನು ಗ್ರಾಮಾಭಿವೃದ್ಧಿ ಅಧಿಕಾರಿಯಾಗಿ ಪಂಚಾಯತಿ ಮಟ್ಟದಲ್ಲಿ ಮಾಡ್ತಾ ಇದ್ದೀನಿ ಸರ್.
ಓಕೆ.